Friends, welcome to R V tailoring and Aari Embroidery. ಇವತ್ತಿನ ವಿಡಿಯೋದಲ್ಲಿ ಏನು ಟಾಪಿಕ್ ಅಂತಂದರೆ, ಒಂದು ಅಳತೆ ಬ್ಲೌಸಿಂದ ಅಳತೆ ತೆಗೆದು ಒಂದು ರೇಷ್ಮೆ ಬ್ಲೌಸನ್ನು ಕಟಿಂಗ್ ಮಾಡ್ತಿದ್ದೀನಿ. ಇದರಲ್ಲಿ ವಿಶೇಷ ಏನಂತಂದರೆ, ಕೆಲವರು ಏನು ಮಾಡ್ತೀರಾ, ಒಂದು ರೇಷ್ಮೆ ಸೀರೆ ಬ್ಲೌಸನ್ನು ನಾವು ಕಟಿಂಗ್ ಸ್ಟಿಚಿಂಗ್ ಮಾಡಬೇಕು ಅಂತಂದ್ರೇ ಭಯ ಪಟ್ಕೊಳ್ಳುವಂಥದ್ದು. ಯಾಕೆ ಅಂತಂದರೆ, ಒಂದು ಸ್ವಲ್ಪ ಇದೇನಾದರೂ ಹೆಚ್ಚು ಕಡಿಮೆ ಅಂತ ಆದರೆ ಕಸ್ಟಮರು ಸುಮ್ಮನೆ ಇರ್ತಾರಾ, ಇಲ್ಲ ಆ ದುಡ್ಡು ಆ ಬ್ಲ ಸೀರೆಗಾಗುವಷ್ಟು ದುಡ್ಡು ಕಟ್ಕೊಡ್ಬೇಕಾಗುತ್ತೋ ಏನೋ ಏನೋ ಒಂದು ಕನ್ಫ್ಯೂಷನು, ಭಯ, ಏನೋ ಒಂದು ಅದನ್ನು ಭಯ ಅಂತಾದರೂ ಹೇಳ್ಬೋದು, ಕನ್ಫ್ಯೂಷನ್ಸ್ ಅಂತಾದರೂ ಹೇಳ್ಬೋದು. ಅವರಿಗೆ ಅವರ ಕೆಲಸದ ಮೇಲೆ ನಂಬಿಕೆ ಇಡಬೇಕು, ಅದಿಲ್ಲದೆ ಇರುವಂಥದ್ದು ಆಗ್ಬೋದು. ಇಂಥ ಅನುಮಾನ ಅಥವಾ ಕನ್ಫ್ಯೂಷನ್ಸ್ ಮತ್ತು ಭಯ ಇರುವಂಥವ್ರಿಗೆ ಈ ವಿಡಿಯೋ ಈ ವಿಡಿಯೋ ಫುಲ್ ನೋಡೋಷ್ಟರಲ್ಲಿ ನೀವು ಧೈರ್ಯವಾಗಿ ಕಟಿಂಗನ್ನು ಮಾಡ್ತೀರಾ ಅಂತ ಹೇಳ್ತಾ, ಹಾಗಿದ್ರೆ ಈಗ ವಿಡಿಯೋನ ಶುರು ಮಾಡೋಣ ಅಲ್ಲ. ಈಗ ನೋಡಿ, ಇದು ಮದುವೆ ಹುಡುಗಿ ತಾಯಿದು ಬ್ಲೌಸು. ಇದು ಒಂದು ಸ್ಯಾರಿ ಬಂದು ತೋರಿಸ್ತೀನಿ ನಾನು ನಿಮಗೆ. ಸ್ಯಾರಿ ಬಂದು ಸ್ಮೂತ್ ಸಿಲ್ಕ್ ಅಂತ ಹೇಳ್ತೀವಿ ನೋಡಿ, ಆ ಥರ ರೇಷ್ಮೆ. ಒಂದು ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ಅಷ್ಟು ಸೀರೆ ಅಂಥದ್ದು. ಅದಕ್ಕೆ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು. ಧೈರ್ಯವಾಗಿ ಕಟಿಂಗ್ ಮಾಡಿ, ನಮ್ಮ ಕೆಲಸದ ಮೇಲೆ ನಮಗೆ ಕಾನ್ಫಿಡೆನ್ಸ್ ಇರಬೇಕು. ಧೈರ್ಯವಾಗಿ ಮಾಡಲಿಲ್ಲ ಅಂದರೆ ಯಾವ ಕೆಲಸನೂ ಮಾಡೋದಕ್ಕಾಗೋದಿಲ್ಲ. ಹಾಗಂತ ಧೈರ್ಯವಾಗಿ ನಾವು ತಪ್ಪು ಕಟಿಂಗನ್ನು ಮಾಡಬಾರ್ದು. ಹಾಗಾಗಿ ಈಗ ಈ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಫಸ್ಟು ನಾನು ಇದು ಅಳತೆ ತಗೊಂಡ್ಬಿಡ್ತೀನಿ. ಅಳತೆ ತೆಗೆಯೋದನ್ನು ನೋಡ್ಕೊಳ್ಳಿ. ಈಗ ನೋಡಿ, ಈಗ ಇಲ್ಲಿ ಇಲ್ಲಿಂದ ಇಲ್ಲೇನಿದೆ, ಇಲ್ಲಿದೆಯಲ್ಲ ಹೊಲಿಗೆ ಇದೆಯಲ್ಲ, ಅಲ್ಲಿಂದ ಅಳತೆಯನ್ನು ತಗೊಳ್ಳುವಂಥದ್ದು. ಎಷ್ಟು? ಒಂಬತ್ತು ಇಂಚಿದೆ. ನಮಗೆ ರೆಡಿ ಒಂಬತ್ತು ಅಂದರೆ ಹನ್ನೊಂದು ಇಂಚು ಬರುತ್ತೆ. ಹನ್ನೊಂದು ಇಂಚು ಬಂದ ಬಂದಂಥ ವಿಡ್ತು. ನಮಗೀಗ ಲೆಂತನ್ನು ನೋಡಬೇಕಂತಂದರೆ ನಾವು ಹಿಂದೆಯಿಂದನೇ ಲೆಂತನ್ನು ನೋಡಬೇಕು, ಮುಂದೆಯಿಂದ ಲೆಂತನ್ನು ನೋಡಬಾರ್ದು, ಕರೆಕ್ಟ್ ಮೆಸರ್ಮೆಂಟ್ ಸಿಗೋದಿಲ್ಲ. ಹಾಗಾಗಿ ನೋಡಿ, ಇನ್ನು ಚೂಡಿದಾರ್ ಕಟಿಂಗ್ಸ್ ವೀಡಿಯೋಸ್ ಎಲ್ಲ ಬರುತ್ತೆ, ಮಿಸ್ ಮಾಡದೆ ಯಾರೆಲ್ಲ ಚೂಡಿದಾರ್ ಕಟಿಂಗ್ ವೀಡಿಯೋಸ್ ನೋಡಬೇಕು ಅಂತೀರಾ ಅವರೆಲ್ಲ ಕಮೆಂಟಲ್ಲಿ ತಿಳಿಸಿ. ನೋಡಿ, ಉದ್ದ ಹದಿನಾಲ್ಕು ಇಂಚಿದೆ, ಒಂದು ಇಂಚು ಎಕ್ಸ್ಟ್ರಾ ಹೇಳಿದ್ದಾರೆ, ಅಲ್ಲಿಗೆ ಹದಿನೈದು ಇಂಚು ನಮಗೆ ರೆಡಿ ಬೇಕಾಗತ್ತೆ. ರೆಡಿ ಅಂತಂದರೆ ಹದಿನೈದು ಅಂತಂದರೆ ನಾವು ಅಲ್ಲಿಗೆ ಹದಿನಾರು, ಹದಿನೈದು ಮುಕ್ಕಾಲು, ಹದಿನೈದುವರೆ ಇಟ್ಕೊಂಡ್ರೂ ಸಾಕಾಗತ್ತೆ. ನಮಗೆ ಲೆಂತು ಹದಿನೈದುವರೆ ಇಟ್ಕೋಬೇಕಾಗತ್ತೆ, ಅರ್ಧ ಇಂಚು ಅಥವಾ ಮುಕ್ಕಾಲು ಇಂಚು. ಇನ್ನೂ ಸ್ವಲ್ಪ ಬೇಕಂದವರಿಗೆ ಒಂದು ಇಂಚನ್ನು ಎಕ್ಸ್ಟ್ರಾ ಇಟ್ಕೊಂಡ್ರೆ ಸಾಕಾಗತ್ತೆ. ಈಗ ಅದಾದ ನಂತರ ಈ ರೀತಿ ಬ್ಲೌಸನ್ನು ಇಟ್ಬಿಡಬೇಕು. ನೋಡಿ, ಈ ರೀತಿ ಬ್ಲೌಸನ್ನು ಇಟ್ಕೊಳ್ಳಿ. ಅಳತೆ ಬ್ಲೌಸನ್ನು ನೀಟಾಗಿ ಮೆಸರ್ಮೆಂಟ್ ತೆಗೆಯೋದನ್ನು ಕಲಿಬೇಕು. ನಿಮಗೇನಾದರೂ ಇಲ್ಲೂ ಅರ್ಥ ಆಗಿಲ್ಲ ಅಂದರೆ ಒಂದು ವೀಡಿಯೋನ ನಾನು ಈಗಾಗಲೇ ಸುಮಾರು ವೀಡಿಯೋಸನ್ನು ಅಪ್ಲೋಡ್ ಮಾಡಿದ್ದೀನಿ, ನೀವು ಚೆಕ್ ಮಾಡಲ್ಲ, ನಮಗೆ ಬೇಕು ಹೇಳ್ಕೊಡಿ ಅಂದ್ರೂ ಹೇಳ್ಕೊಡ್ತೀನಿ, ಇನ್ನೂ ಒಂದು ಸತಿ ಹೇಳ್ಕೊಡ್ತೀನಿ, ಏನು ತೊಂದರೆ ಇಲ್ಲ. ನೋಡಿ, ಈ ರೀತಿ ಇಟ್ಕೋಬೇಕು. ಈ ಪಾಯಿಂಟ್ ಏನಿದೆಯಲ್ಲ, ಹಾರ್ಮೋಲ್ ಪಾಯಿಂಟು ನೋಡಿ, ಪಟ್ಟಿ ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ನೋಡಿ, ಇಷ್ಟಕ್ಕೆ ನಾವು ಅಳತೆ ತಗೋಬೇಕು. ಎಷ್ಟು ಬಂತು? ಹತ್ತು ಇಂಚ್ ಬಂದಿದೆ. ಹತ್ತು ಇಂಚು ಬಂದಿರುವಂಥದ್ದಕ್ಕೆ ಇಲ್ಲಿ ಹಾರ್ಮೋಲ್ ಬಂದು ನೋಡಿ, ಇಲ್ಲಿ ಬಂದು ಐದು ನಾಲ್ಕು ಮುಕ್ಕಾಲಿದೆ, ನಾವು ಐದು ಕಾಲು ಇಟ್ಕೊಂಡ್ರು ಸಾಕಾಗತ್ತೆ. ವಿತ್ ಸ್ಟಿಚಿಂಗು ಹೋಗಿ ಅಷ್ಟು ಎಲ್ಲ ಸೇರಿ ಅಷ್ಟಿರುತ್ತೆ. ಇನ್ನು ಫ್ರಂಟು ನೆಕ್ ನೋಡೋದಾದರೆ ಆರೂವರೆ ಇದೆ, ನಾವು ಏಳು ಇಂಚನ್ನು ಇಟ್ಕೋಬೇಕು, ಯಾಕೆಂದರೆ ಇಲ್ಲಿ ಹಾಫ್ ಇಂಚು ಸ್ಟಿಚಿಂಗಿಗೆ ಹೋಗುತ್ತೆ. ಬ್ಯಾಕ್ ಬಂದು ನೋಡಿ ಎಂಟು ಇಂಚಿದೆ, ನಾವು ಎಂಟು ಇಂಚನ್ನು ಇಟ್ಕೊಳ್ಳೋಣ. ಈಗ ಸ್ಲೀವ್ಸನ್ನು ಕಟಿಂಗ್ ಮಾಡ್ಕೊತ ಟೈಮು, ಯಾವುದೇ ಬ್ಲೌಸನ್ನು ಕಟಿಂಗನ್ನು ಮಾಡಿ ಫಸ್ಟು ನೀವು ಸ್ಲೀವ್ಸನ್ನು ಕಟಿಂಗ್ ಮಾಡ್ಕೋಬೇಕು. ಫಸ್ಟು ನೀವೇನು ಕೆಲಸ ಮಾಡಬೇಕು ಕಟಿಂಗಲ್ಲಿ, ಫಸ್ಟು ಸ್ಲೀವ್ಸ್ ಕಟಿಂಗನ್ನು ಮಾಡ್ಕೊಳ್ಳಿ. ಸ್ಲೀವ್ಸ್ ಕಟಿಂಗ್ ಆದ ನಂತರ ನೀವು ಬಾಡಿ ಪಾರ್ಟ್ ಕಟಿಂಗ್ಗೆ ಹೋಗಬೇಕು. ನೋಡಿ ಈ ರೀತಿ ನೀಟಾಗಿ ಮುಡ್ಚ್ಕೋಬೇಕು. ಕಾಣಿಸ್ತಿದೆಯಾ ನೋಡಿ. ಈಗ ನೋಡಿ, ಈಗ ನೀಟಾಗಿ ಈಗ ಮಡ್ಚಿದ್ದಾಗಿದೆ, ಫೋಲ್ಡಿಂಗ್ ಆಗಿದೆ. ಫೋಲ್ಡಿಂಗ್ ಆದ ನಂತರ ನಾವು ಯಾವ ರೀತಿ ನಾವು ಯಾವ ರೀತಿ ಅಳತೆ ತಗೋಬೇಕಂತಂದರೆ ನೋಡಿ, ಇಲ್ಲಿ ಹಾಫ್ ಇಂಚು ನಾನು ಇಲ್ಲಿ ಕಾಣಿಸ್ತೀಯಲ್ಲ ಅಂಚು, ಅದನ್ನು ಬಿಟ್ಟು ನಾವು ತಗೋಬೇಕು. ಇಷ್ಟು ಒಂದು ಸ್ವಲ್ಪ ತೋಳು ತುಂಡೆ ಇರಲಿ ಅಂತ ಹೇಳಿದ್ದಾರೆ, ಇಷ್ಟಿಟ್ಟರೆ ಸಾಕಾಗತ್ತೆ. ಇಟ್ಟರೆ ಆಯಿತು. ಈಗ ಅಲ್ಲಿಗೆ ಒಂದು ಗೆರೆಯನ್ನು ಹಾಕೋಬೇಕು. ನೋಡಿ, ಇಲ್ಲಿಗೆ ಒಂದು ಗೆರೆ ಹಾಕೊಳ್ಳೋಣ. ಹಾಕ್ಕೊಂಡು ಇದು ಎಷ್ಟು ಅಳತೆ ಇದೆ ಅಂತ ನೋಡ್ಕೊಳ್ಳೋಣ. ಫಸ್ಟು ಫಸ್ಟು ಬಂದು ಇದು ನಾಲ್ಕು ಇಂಚು ಡೌನಿಂಗನ್ನು ಕೊಡಬೇಕು ನಾವು. ನಾಲ್ಕು ಇಂಚು ಡೌನಿಂಗ್ ಕೊಟ್ವಿ. ಡೌನಿಂಗ್ ಕೊಟ್ಟ ಮೇಲೆ ಸ್ಲೀವ್ಸ್ ಲೂಸ್ ಎಷ್ಟಿದೆ, ಫಸ್ಟು ಸ್ಲೀವ್ಸ್ ಲೂಸನ್ನು ಸ್ಲೀವ್ಸನ್ನು ಹೀಗೆ ಇಟ್ಕೊಂಡು ಇಲ್ಲಿಗೊಂದು ಗೆರೆಯನ್ನು ಹಾಕ್ಕೋಬೇಕು. ಗೆರೆಯನ್ನು ಹಾಕ್ಕೊಂಡಿದ್ದಾದ ನಂತರ ಈಗ ಇಲ್ಲಿಂದ ನೋಡಿ ತೋರಿಸ್ತೀನಿ ನಾನು ನಿಮಗೆ ಯಾವ ರೀತಿ ಅಂತ. ಈಗ ನೋಡಿ ಇಲ್ಲಿಂದ ಈಗಿದೆಯಲ್ವ, ಈಗ ನೋಡ್ಬೋದು ಯಾವ ರೀತಿ ನಾವು ಇದನ್ನು ಇದು ಮಾಡ್ಕೊಳ್ಳೋದಂತ ಆದರೆ ಕಂಡುಹಿಡಿಯೋದು ಹೇಗೆ ನೋಡಿ. ಇಲ್ಲಿ ಮಾರ್ಜಿನನ್ನು ಬಿಟ್ಟು ನೋಡಿ ಇಲ್ಲಿಂದ ಇಲ್ಲಿ ನೋಡ್ಬೋದು, ಇಲ್ಲಿಗೆ ಬಂತು, ಕರೆಕ್ಟಾಗಿ ಬಂತಾ. ಇಲ್ಲಿಂದ ಇಲ್ಲಿಗೆ ನಮಗೆ ಮಾರ್ಜಿನು ಆ ರೀತಿ ಕರೆಕ್ಟಾಗಿದೆ ನೋಡಿ. ಇಲ್ಲಿ ಒಂದೂವರೆ ಇಂಚ್ವರೆಗೂ ಯಾವುದೇ ಕಟಿಂಗನ್ನು ಮಾಡೋ ಹಾಗಿಲ್ಲ. ಇದನ್ನು ಈ ರೀತಿ ನಾವು ಕರು ಸ್ಕೇಲಲ್ಲೂ ಸುಮಾರು ಸತಿ ಹೇಳ್ಕೊಟ್ಟಿದ್ದೀನಿ, ಆದರೆ ನೀವು ಇದರಲ್ಲೇ ಮಾಡಿದ್ರೇ ನಿಮಗೆ ಕೈಯಿಂದನೇ ಮಾಡಿದ್ರೆ ನಿಮಗೆ ಪರ್ಫೆಕ್ಟಾಗಿ ಬರುವಂಥದ್ದು. ಈಗ ನೋಡಿದ್ರಲ್ಲ, ಈಗ ಈ ಕಟಿಂಗನ್ನು ಮಾಡ್ಕೊಳ್ಳೋಣ, ಸ್ಲೀವ್ಸ್ ಕಟಿಂಗು. ಇಲ್ಲಿಂದ ನೋಡಿ ಎರಡು ಇಂಚ್ ಮಾರ್ಜಿನ್, ಬೇಕಂದರೆ ಎರಡು ಇಂಚ್ ಬಿಟ್ಕೊಳ್ಳಿ, ಇಲ್ಲಾಂದರೆ ನೀವು ಒಂದೂವರೆ ಇಂಚನ್ನಾದರೂ ಬಿಟ್ಕೋಬೋದು. ನೋಡಿ ನೋಡಿದ್ರಲ್ಲ, ಈಗ ಇಲ್ಲಿ ಒಂದು ನ್ಯಾಚನ್ನು ಮಾಡ್ಕೋಬೇಕು. ನ್ಯಾಚ್ ಮಾಡ್ಕೊಳ್ಳಿ, ಇಲ್ಲೊಂದು ನ್ಯಾಚ್ ಮಾಡ್ಕೊಳ್ಳಿ. ಈಗ ಇಲ್ಲಿಂದ ಇದನ್ನು ತೆಗೆದು ಶೇಪನ್ನು ತೆಗಿಬೇಕಲ್ಲ, ಹಾಗಾಗಿ ನೀಟಾಗಿ ಶೇಪನ್ನು ತೆಗೀರಿ. ಯಾವುದೇ ಭಯ ಭಯ ಇಟ್ಕೊಂಡು ನಾವು ಕೆಲಸನ ಮಾಡಬಾರ್ದು. ನಮಗೆ ನಮ್ಮ ಕೆಲಸದ ಮೇಲೆ ನಂಬಿಕೆ ಇರಬೇಕು. ಆ ನಂಬಿಕೆ ಬರಬೇಕಂದ್ರೆ ನಾವು ಏನು ಮಾಡಬೇಕು, ನಾವು ಪ್ರಾಕ್ಟೀಸನ್ನು ಮಾಡಬೇಕು. ಯಾವುದೇ ನಾವು ಏನೇ ಒಂದು ಕೆಲಸ ಮಾಡಬೇಕಾದ್ರೂ ಅದರಲ್ಲಿ ನಮ್ಗೆ ಪರ್ಫೆಕ್ಟಾಗಿರುವಂಥ ಪ್ರಾಕ್ಟೀಸ್ ಇರಬೇಕು. ಇದಾಯ್ತಲ್ವ, ಈಗ ನಾನು ಫೋಲ್ಡಿಂಗ್ ಮಾಡ್ಕೊತೀನಿ. ಈಗ ನೋಡಿ, ಇಲ್ಲಿಂದ ವಿಡ್ತು ಬಂದು ಹನ್ನೊಂದು ಇಂಚಿದೆ, ಇಲ್ಲಿ ಹದಿನಾರು ಇಂಚನ್ನು ಇಟ್ಕೊಂಡಿದ್ದೀನಿ. ಹದಿನಾರು ಹದಿನೈದು ಮುಕ್ಕಾಲಿದೆ. ಈಗ ನಾನು ಮುಂದಿನ ಮುಂದೆ ಪೀಸ್ ಏನಿದೆಯಲ್ಲ ಫ್ರಂಟ್ ಪೀಸ್, ಅದನ್ನು ನಾನು ಒಂದೂವರೆ ಇಂಚು ಎಕ್ಸ್ಟ್ರಾ ಇಟ್ಕೋಬೇಕು. ಇಲ್ಲಿ ಹದಿನಾರು ಇಂಚಿದೆ, ಹದಿನಾರು ಅಂದರೆ ನಾನು ಹದಿನೇಳುವರೆಗೆ ಇಟ್ಕೋಬೇಕಾಗತ್ತೆ. ಇಲ್ಲಿಗೆ ನಮಗೆ ಬಟ್ಟೆ ಸಾಕಾಗ್ತಿಲ್ಲ. ಬಟ್ಟೆ ನೋಡಿ ನೋಡಿ ಇಲ್ಲಿ ತೋರಿಸ್ತೀನಿ. ಇಲ್ಲಿ ಹದಿನಾರು ಇಂಚಿದೆ ಎಕ್ಸಾಕ್ಟಾಗಿ, ನಮಗೆ ಹದಿನೇಳುವರೆ ಇಂಚ್ ಬೇಕು. ಇಲ್ಲಿ ನಮಗೆ ಬಟ್ಟೆ ಸಾಕಾಗ್ತಿಲ್ಲ, ಇಲ್ಲಿ ಮಾರ್ಕನ್ನು ಮಾಡ್ಕೋತೀನಿ. ಇಲ್ಲೂ ಅಷ್ಟೇ, ಇಲ್ಲಿ ಬಟ್ಟೆ ಇದೆ ಅಂತ ತಿಳ್ಕೊಳ್ಳಿ, ನಾನು ಎಂಥ ಬ ಬಟ್ಟೆನ ಎಕ್ಸ್ಟ್ರಾ ತಗೋತೀನಿ ಬೇರೆ. ಈಗ ನಾವು ಇದನ್ನು ಮಾರ್ಕ್ ಮಾಡ್ಕೊಂಡ್ವಿ. ಈ ಮಾರ್ಕ್ ಮಾಡ್ಕೊಂಡಿದ್ದರಿಂದ ಕೆಳಗಡೆಯಿಂದ ನಾಲ್ಕು ಇಂಚಿಗೆ ಒಂದು ಮಾರ್ಕನ್ನು ಇಲ್ಲಿಗೆ ಮಾಡ್ಕೊಳ್ಳಿ. ಇಲ್ಲಿಂದ ಮೂರು ಇಂಚಿಗೆ ನೋಡಿ, ಇಲ್ಲಿಂದ ಮೂರು ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳಿ. ಈಗ ಇದು ಇದೇನು ಬೇಕಾಗಿಲ್ಲ. ಈಗ ಇದನ್ನು ಕಟ್ ಮಾಡಿ ತೆಗೆದುಬಿಟ್ರೆ ನಾವು ಇದನ್ನು ಏನು ಹೇಳ್ತೀವಿ, ಕ್ರಾಸ್ ಬೆಲ್ಟನ್ನು ಪಟ್ಟಿಯನ್ನು ನಾವು ಬೇರೆ ಎಕ್ಸ್ಟ್ರಾ ಬಟ್ಟೆ ಮಿಕ್ಕಿರುತ್ತಲ್ಲ ಆ ಬಟ್ಟೆಯಿಂದ ಇಲ್ಲಿ ನಾಲ್ಕು ಇಂಚು ಆ ಕಡೆ ಮೂರು ಇಂಚು ಅಳತೆ ಮಾಡಿಕೊಂಡು ಬಟ್ಟೆಯನ್ನು ಇನ್ನು ತಗೋಬೇಕಾಗತ್ತೆ. ನೋಡಿ, ಇದಿಷ್ಟು ತೆಗೆದುಬಿಟ್ರೆ ನಮ್ಗೆ ಅಳತೆ ಪರ್ಫೆಕ್ಟಾಗಿ ಸಿಗತ್ತೆ. ಈಗ ನಾನು ಈಗಾಗಲೇ ಅಳತೆ ತೆಗ್ದು ನಿಮ್ಗೆ ತೋರಿಸಿದ್ನಲ್ವ. ಈಗ ನೋಡಿ, ಇದು ಕ್ರಾಸ್ ಬೆಲ್ಟ್ ಎಲ್ಲ ಆಗಿದೆಯಲ್ವ. ಈಗ ನಾವು ಇಲ್ಲಿಂದ ಇಲ್ಲಿಗೆ ಎರಡು ಇಂಚನ್ನು ಇಟ್ಕೊಳ್ಳೋಣ. ಇಲ್ಲಿಂದ ಎರಡು ಇಂಚು, ಇಲ್ಲಿ ಐದು ಇಂಚು. ನೋಡಿ, ಇಲ್ಲಿ ಐದು ಇಂಚು ಇಟ್ಕೊಂಡು ಇಲ್ಲಿ ಕೆಳಗಡೆಗೆ ನಾವು ಐದು ಕಾಲು ತಗೊಳ್ಳೋಣ, ಸಾಕಾಗತ್ತೆ. ಈ ರೀತಿ ಹಾಕ್ಕೋಬೇಕು. ನಾವಿಲ್ಲಿ ಐದೂವರೆ ಐದು ಕಾಲು ತಗೊಂಡಿರೋದ್ರಿಂದ ನಾವು ಇಲ್ಲಿ ಎರಡು ಮುಕ್ಕಾಲ್ಗಿಂತ ಒಂದು ಕಡ್ಡಿ, ಎರಡೂವರೆಗಿಂತ ಒಂದು ಕಡ್ಡಿ ಜಾಸ್ತಿ ತಗೋಬೇಕು. ಮತ್ತು ಇಲ್ಲಿ ನಾನು ವಿಡ್ತನ್ನು ಹಾಕೋದಾದರೆ ಒಂಬತ್ತು ಇಂಚಿಗೆ ಒಂದು ವಿಡ್ತನ್ನು, ವಿಡ್ತ್ಗೆ ಒಂಬತ್ತು ಇಂಚಿಗೆ ಇಟ್ಕೊಳ್ಳೋಣ. ಈಗ ಇಲ್ಲಿ ಮೂರು ಪಾಯಿಂಟು, ಇಲ್ಲಿ ಒಂದೂವರೆ ಇಂಚಿಗೆ ಇಟ್ಕೊಳ್ಳೋಣ. ಈ ಮೂರು ಪಾಯಿಂಟನ್ನು ಸೇರಿಸಿ ನೋಡಿ ಈ ರೀತಿ ಇಟ್ಕೊಂಡು ಒಂದು ಗೆರೆಯನ್ನು ಹಾಕೋಬೇಕು. ಈ ರೀತಿ ಗೆರೆಯನ್ನು ಹಾಕ್ಕೊಳ್ಳೋಣ. ಒಂದು ಹಾಫ್ ಇಂಚ್ಗೆ ಒಂದು ಗೆರೆಯನ್ನು ಈ ರೀತಿ ಈ ರೀತಿ ಹಾಕ್ಕೋಬೇಕು ಫ್ರಂಟ್ಗೆ ಅದು ಅದೇ ಈ ರೀತಿ ಹಾಕ್ಕೊಳ್ಳೋಣ. ಜೊತೆಗೆ ಇಲ್ಲಿ ಏಳು ಇಂಚ್ಗೆ ಫ್ರಂಟಲ್ಲಿ ಏನು ಏಳು ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳೋದು. ಇಲ್ಲಿ ನಮಗೆ ಎಂಟೂವರೆ ಇಂಚ್ಗೆ ಮಾರ್ಕನ್ನು ಮಾಡ್ಕೋತೀನಿ.
ಈಗ ನೋಡಿ, ನಾವು ಕಟಿಂಗ್ ಮಾಡ್ಕೊಳ್ಳೋಣ. ಫ್ರಂಟು ಫ್ರಂಟ್ ನೆಕ್ಕನ್ನು ಈ ರೀತಿ ತಗೊಂಡು ಇಲ್ಲಿ ಒಳಗಡೆಗೆ ಬರಬೇಕು. ಒಂದು ಕಾಲು ಇಂಚ್ ಒಳಗಡೆಗೆ ಬಂದರೆ ಏನಿಲ್ಲ, ಯಾಕೆಂದರೆ ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂತೇಳಿ. ಇಲ್ಲಿ ಇವ್ರಿಗೆ ಸ್ವಲ್ಪ ಏಜ್ ಆಗಿರೋದ್ರಿಂದ ಕೆಳಗಡೆ ಬ್ರಾಡ್ ಏನು ಇಟ್ಕೊತ ಇಲ್ಲ ಅವರು, ಹಾಗಾಗಿ ಮಾಮೂಲಿ ನೆಕ್ಕನ್ನೇ ನಾನು ರೌಂಡನ್ನು ತೆಗಿತಾ ಇದ್ದೀನಿ. ರೌಂಡಲ್ಲೂ ಅವರು ಬ್ರಾಡ್ ಜಾಸ್ತಿ ತಗೋ ತಗೋತಾ ಇಲ್ಲ. ಹಾಗಾಗಿ ಈಗ ನಾನು ಇಲ್ಲಿ ಇಲ್ಲಿ ಕಟ್ ಮಾಡ್ತೀನಿ ನೋಡಿ. ಹಾರ್ಮೋಲನ್ನು ಕಟ್ ಮಾಡ್ತಿದ್ದೀನಿ. ಈಗಾಗಲೇ ಅಳತೆ ಮಾಡಿ ತೋರಿಸ್ದೆ ನಾನು, ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರುತ್ತೆ, ಯಾವುದೇ ತೊಂದರೆ ಇಲ್ಲ. ಈಗ ಇಲ್ಲಿ ಇದನ್ನು ಓಪನ್ ಮಾಡಿಕೊಂಡು ಈಗ ಇಲ್ಲಿ ಓಪನ್ ಮಾಡ್ಕೊಳ್ಳೋಣ. ಓಪನ್ ಮಾಡ್ಕೊಂಡಾದ ನಂತರ ಇದನ್ನು ಎರಡು ಪೀಸನ್ನು ತಗೊಂಡು ಇಲ್ಲಿ ಇದನ್ನು ಈ ರೀತಿ ಕಟ್ ಮಾಡಿಕೊಂಡ್ರೆ ಕಾಣಿಸ್ತಿದೆಯಾ? ಈ ರೀತಿ ಕಟ್ ಮಾಡಿಕೊಂಡ್ರೆ ಆಯಿತು ನೋಡಿ. ಈ ರೀತಿ ಕಟ್ ಮಾಡ್ಕೊಂಬಿಟ್ರೆ ಪರ್ಫೆಕ್ಟಾಗಿರುವಂಥ ನಿಮಗೆ ಬ್ಲೌಸು ರೇಷ್ಮೆ ಪೀಸ್ ಮೇಲೆ ಕಟಿಂಗ್ ಮಾಡೋದಕ್ಕೆ ಯಾರಿಗೆಲ್ಲ ಭಯ ಅಂತ ಅನಿಸುತ್ತೆ ಅವ್ರಿಗೆಲ್ಲ ಈ ರೀತಿ ಕಟಿಂಗನ್ನು ಮಾಡಿಕೊಂಡ್ರೆ ಆಯಿತು. ಪರ್ಫೆಕ್ಟಾಗಿರುವಂಥ ಕಟಿಂಗ್ ನಿಮ್ಗೆ ನಿಮ್ಗಾಗತ್ತೆ ನೋಡಿ. ಇಲ್ಲಿ ಸ್ಲೀವ್ಸ್ ರೆಡಿ ಆಯಿತು, ಇಲ್ಲಿ ಎಲ್ಲ ರೆಡಿ ಇದೆ. ಈಗ ಕ್ರಾಸ್ ಬೆಲ್ಟನ್ನು ಹೇಗೆ ತಗೊಳ್ಳೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಈಗ ಇಲ್ಲಿ ಪೀಸ್, ಈಗ ಎಕ್ಸ್ಟ್ರಾ ಪೀಸ್ ಮಿಕ್ಕಿದೆ ಅಲ್ವ ಇದು, ಈಗ ಇದನ್ನು ಫೋಲ್ಡಿಂಗ್ ಮಾಡ್ಕೊಳ್ಳೋಣ ನೋಡಿ. ಈ ರೀತಿ ಇದೆ. ಈ ರೀತಿ ಇರುವಂಥದ್ದನ್ನು ಈ ರೀತಿ ಫೋಲ್ಡಿಂಗನ್ನು ಮಾಡ್ಕೋಬೇಕು. ಫೋಲ್ಡಿಂಗನ್ನು ಮಾಡಿಕೊಂಡು ಇಲ್ಲಿ ನೋಡಿ, ಇಲ್ಲಿ ನಾಲ್ಕು ಇಂಚು, ಮತ್ತು ಇಲ್ಲಿಂದ ಇಲ್ಲಿಗೆ ಹನ್ನೊಂದು ಇಂಚು, ಮತ್ತು ಇಲ್ಲಿ ಮೂರು ಇಂಚು, ಇಷ್ಟನ್ನು ಇಟ್ಕೊಂಡು ನಾವು ಕಟಿಂಗ್ ಮಾಡಿಕೊಂಡ್ರೆ ಆಯಿತು. ಕ್ರಾಸ್ ಬೆಲ್ಟ್ ರೆಡಿ ಆಗಿಬಿಡತ್ತೆ ನಮಗೆ ನೋಡಿ. ಈ ರೀತಿ ಇಲ್ಲಿ ತಗೋಬೇಕು. ಇಲ್ಲಿ ಕ್ರಾಸ್ ಬರುತ್ತೆ, ಅದಕ್ಕೆ ಅದನ್ನು ಕ್ರಾಸ್ ಬೆಲ್ಟ್ ಅಂತಲೇ ನಾವು ಕರೆಯೋದು. ಇಲ್ಲಿಂದ ಸ್ಟ್ರೈಟಾಗಿ ಬರಬೇಕು, ಬಂದು ಸ್ವಲ್ಪ ಸ್ವಲ್ಪ ಮೇಲೋಗಿ ನೋಡಿ ನಾವೇನು ಪಾಯಿಂಟ್ ಹಾಕಿದ್ದೀವಲ್ಲ ಅಲ್ಲಿ ಬಂದು ಸೇರಬೇಕು. ಈಗ ನೋಡಿ ನಮಗೆ ಕ್ರಾಸ್ ಬೆಲ್ಟ್ ಸಿಕ್ಬಿಡ್ತು. ಇದನ್ನು ಇಟ್ಕೊಂಡು ಲೈನಿಂಗ್ ಮೇಲೆ ಹಾಕ್ಕೊಂಡು ಸ್ಟಿಚಿಂಗ್ ಮಾಡುವಾಗ ನಾನು ತೋರಿಸ್ಕೊಡ್ತೀನಿ ನೋಡಿ. ಅದು ಲೈನಿಂಗ್ ಇದಾಯಿತು. ಈಗ ಲೈನಿಂಗನ್ನು ನೀರುಗಜ್ಜಿ ಅದರ ಐರನ್ ಮಾಡಿಕೊಂಡು ನಾವು ಸ್ಟಿಚಿಂಗ್ ಮಾಡುವಂಥದ್ದು. ಎಲ್ಲ ಕಟಿಂಗ್ ಮುಗ್ದಿದೆ. ನಾನು ಸ್ಟಿಚಿಂಗ್ ವೀಡಿಯೋದಲ್ಲಿ ತೋರಿಸ್ತೀನಿ. ಯಾರೆಲ್ಲ ವೀಡಿಯೋ ನೋಡಿ ಇಷ್ಟ ಆಯಿತು, ನಿಮಗೆ ಈ ವಿಡಿಯೋ ಹೆಲ್ಪ್ಫುಲ್ ಆಗಿದೆ ಅಂತ ಅನಿಸಿದ್ರೆ ಒಂದು ಲೈಕ್ ಕೊಡಿ. ಹೊಸದಾಗಿ ನೋಡ್ತಾ ಇರೋರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು friends. Thank you for watching.